ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಕೇಂದ್ರ ಸರ್ಕಾರದ ಆಯವ್ಯಯವನ್ನ ಮಂಡಿಸುವವರು ಯಾರು ಅಂತ ಕೇಳಿದ್ದಾರೆ ಮಕ್ಕಳೇ. ಏಪ್ರಿಲ್ 2018 ಮತ್ತು ಏಪ್ರಿಲ್ 2016 ಅಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಮಂಡಿಸುವವರು ಯಾರು? ಕೇಂದ್ರ ಸರ್ಕಾರದ ಆಯವ್ಯಯವನ್ನ ಅಂದ್ರೆ ಬಜೆಟ್, ಓಕೆ, ಬಜೆಟ್ ಅನ್ನ ತಯಾರಿಸುವವರು ಕೇಂದ್ರ ಹಣಕಾಸು ಮಂತ್ರಿ. ಕೇಂದ್ರ ಹಣಕಾಸು ಆಯೋಗದ ಜೊತೆಗೆ ಸೇರಿ ಅವರು ತಯಾರಿಸ್ತಾರೆ. ಓಕೆನಾ? ಸೊ ಇವಾಗ ಇದನ್ನ ಮಂಡಿಸೋರು ಯಾರು? ಎ ಮುಖ್ಯಮಂತ್ರಿನ? ಅಲ್ಲ, ಮುಖ್ಯಮಂತ್ರಿ ರಾಜ್ಯಕ್ಕೆ, ಪ್ರತಿ ರಾಜ್ಯಕ್ಕೆ ಒಬ್ಬರು ಮುಖ್ಯಮಂತ್ರಿ ಇರ್ತಾರೆ ಅಲ್ವಾ ಮಕ್ಳೇ? ಪ್ರಧಾನ ಮಂತ್ರಿ ಕೂಡ ಅಲ್ಲ. ಬಿ ಆಪ್ಷನ್ ಸಿ ರಾಜ್ಯ ಹಣಕಾಸು ಸಚಿವರು, ಇವರು ರಾಜ್ಯದ ಬಜೆಟ್ ಅನ್ನ ಮಂಡಿಸ್ತಾರೆ. ಓಕೆನಾ? ಆಪ್ಷನ್ ಡಿ ಕೇಂದ್ರ ಹಣಕಾಸು ಸಚಿವರು, ಇದು ಸರಿಯಾದ ಉತ್ತರ. ಸೊ ಇದು ಕೇಂದ್ರ ಬಜೆಟ್ ಆಗಿರೋದ್ರಿಂದ ಕೇಂದ್ರ ಹಣಕಾಸು ಸಚಿವರು ಈ ಒಂದು ಬಜೆಟ್ ಅನ್ನ ಅಥವಾ ಆಯವ್ಯಯವನ್ನ ಲೋಕಸಭೆಯಲ್ಲಿ ಮಂಡಿಸ್ತಾರೆ. ಓಕೆ.